ಇಲ್ಲಿ ಅವಳನ್ನು ಹಿರಿಯ ವೆಂಕಟಪ್ಪ ನಾಯಕನ ದಂಡನಾಯಕ ಬಂದು ಇಲ್ಲಿ ಗೇರ್ಸೊಪ್ಪೆಯಲ್ಲಿ ಅವಳನ್ನು ಸೆರೆ ಹಿಡಿದು ಅರಮನೆಗೆಲ್ಲ ಬೆಂಕಿ ಕೊಟ್ಟು ತಾವು ಸೋಲುತ್ತೇವೆ ಅಂತ ಗೊತ್ತಿದ್ದು ಹೋರಾಡೋದಿದೆ ನೋಡಿ ಜಟಾಯುವಿನ ಹಾಗೆ.
ಹೌದು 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 ಹೌದು, ಹ್ಮ್, ಕರೆಕ್ಟ್,
ಜಟಾಯುವನಿಗೆ ನನ್ನ ಕರ್ತವ್ಯದಲ್ಲಿ ನಾನು ಅವನಿಗೆ ಯಾವತ್ತೂ ಗೊತ್ತಿತ್ತು ರಾವಣನ ಎದುರಿಗೆ ನಾನು ಸಾಧ್ಯ ಇದ್ದಾರೆ.
ಗೊತ್ತಿದೆ. ಹಾಂ
ಅವ್ರ ಊರು ಯಾವುದು ಕೇಳಿದೆ ಬೇಡ್ಕಣಿ ಅಂದ್ರು. ಬೆಂಗಳೂರು ತುಂಬ ಆ ಹುಡುಗ ತುಂಬ ಇದು ಮಾಡ್ತಿದ್ದಾನೆ, ನೀವು ಬರೆದ್ರೆ ಅಂಥದ್ದನ್ನು ಬರೀರಿ.
ಹಾಂ ಹಾಂ,
ಬೇಡ್ಕಣಿ ಚೌಡನಾಯಕ ಎಂಥ ಒಳ್ಳೆ, ಚನ್ನಭೈರಾದೇವಿಗಿಂತ ಒಳ್ಳೆ ಕಾದಂಬರಿಯಾಗಿ ಬರುತ್ತೆ ಬರೆದ್ರೆ ನೀವು.
ಕರೆಕ್ಟ್, ಹೌದು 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 ಹೌದು, ಅದ್ಭುತ, ಕರೆಕ್ಟ್, ಹೌದು ಹೌದು, ಭಾರಿ ರೋಚಕವಾದ.
ಅವನ ಬದುಕನ್ನು ಕೇಳ್ತಾ ಕೇಳ್ತಾ ಹೋಗ್ಬಿಟ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ಬಹಳ ರುಚಿಕವಾದ.
ಕನ್ನಡದ ಎಲ್ಲ ಕನ್ನಡ ಪ್ರೇಮಿಗಳನ್ನು ಈ ವಿದ್ಯುನ್ಮಾನ ಮಾಧ್ಯಮಕ್ಕೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಒಂದು ಅಪೂರ್ವವಾದಂತಹ ಕ್ಷಣಕ್ಕೆ ತಮ್ಮನ್ನು ಕೊಂಡೊಯ್ಯಲಿಕ್ಕೆ ನಾನು ಸಿದ್ಧ ಆಗಿದ್ದೇನೆ. ನಮ್ಮ ನಡುವೆ ಇರುವಂತಹ ಒಬ್ಬ ಕನ್ನಡದ ಪ್ರಜ್ವಲಪೂರ್ಣ ಕಲಾವಿದರು ಅಂತಲೇ ಹೇಳಬೇಕಾದಂತಹ ಲೇಖಕರನ್ನು ಇವತ್ತು ನಾವು ಈ ವಿಶ್ವಂಭರಕ್ಕೆ ಆಮಂತ್ರಿಸಿದ್ದೇವೆ. ಅವರನ್ನು ನಾವು ಸ್ವಾಗತಿಸೋಣ. ಅವರೇ ಪುನರ್ವಸು ಕಾದಂಬರಿಯಿಂದ ತಮಗೆಲ್ಲರಿಗೂ ಚಿರಪರಿಚಿತರಾದಂತಹ ನಮ್ಮ ಪ್ರೀತಿಯ ಗಜಾನನ್ ಶರ್ಮಾ ಅವರನ್ನು ಹೃತ್ಪೂರ್ವಕವಾಗಿ ಈಗ ಸ್ವಾಗತಿಸ್ತಾ ಇದ್ದೇನೆ. ಶರ್ಮರಿಗೆ ನಮಸ್ಕಾರ.
ನಮಸ್ಕಾರ ಸುಬ್ರಾಯ ಮತ್ತೆ ಅವರೇ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸುಬ್ರಾಯರೇ, ನನಗನ್ಸೋದು ನಾವು ಕಾದಂಬರಿನಲ್ಲಿ ಹೇಳ್ದಂಗೆ ಒಳದದ್ದು ತಾರೆ ಉಳಿದಿದ್ದು ಆಕಾಶ ಅಂದಂಗೆ ನಾವು ಒಂದು ವ್ಯಕ್ತಿತ್ವದ ಒಂದಿಷ್ಟನ್ನು ಮಾತ್ರ ಚಿತ್ರ ಮಾಡ್ತೀವಿ. ಆದರೆ ಚನ್ನಭೈರಾದೇವಿ ಅಂತ ಒಂದು ವ್ಯಕ್ತಿತ್ವ ಅದು ಹೇಗೆ ಅವಳ ಬದುಕು ರೂಪುಗೊಂಡಿತು ಅನ್ನೋದಿದೆಯಲ್ಲ, ಅದಕ್ಕೆ ಇವತ್ತು ನಮಗೆ ಆಧಾರಗಳು ಸಿಗ್ತಾ ಇಲ್ಲ. ಆದ್ರೆ ಹುಡುಕ್ತಾ ಹೋದ್ರೆ ನಾನೇನೋ ಅಲ್ಲೊಬ್ಬ ಜಿಂದತ್ತ ಅಂತ ಒಬ್ಬ ಅವರ ಸಿದ್ಧಾಂತಿಗಳ ಮಗ ಅಂತ ಹೇಳಿ ಅವಳವರ ಪೂರಕವಾಗಿ ಅವರ ಬದುಕನ್ನು ಇದು ಮಾಡ್ದ ಅಂತೆಲ್ಲ ಬರೆದಿದ್ದೀನಿ. ಆದರೆ ಇಡೀ ಬದುಕನ್ನು ನೋಡಿದಾಗ ಖಂಡಿತವಾಗಿಯೂ ನಮಗೆ ಸಿಗದೇ ಇರುವಂಥ, ಹೇಳದೇ ಇರುವಂಥದ್ದು ಬಹಳಷ್ಟಿದೆ ಅಂತೇಳಿ. ಆಮೇಲೆ ಈ ಪೋರ್ಚುಗೀಸ್ ದಾಖಲೆಗಳನ್ನು ನೋಡಿದಾಗ ಚನ್ನಭೈರಾದೇವಿಯ ಬಗ್ಗೆ ಅವರಿಗೊಂದು ಹೆದರಿಕೆ ಇತ್ತು. ಯಾವಾಗ ಅವರು ಉಚ್ಚಾಯ ಸ್ಥಿತಿಯಲ್ಲಿದ್ದಾಗ.
ಸರಿ ಸರಿ ಸರಿ,
ಈಗ 1578ರ ಹೊತ್ತಿಗೆ ಪೋರ್ಚುಗಲ್ ಪತನ ಆಗಿ ಸ್ಪೇನ್ನವರು ಆಕ್ರಮಿಸ್ಕೊತಾರೆ.
ಸರಿ ಸರಿ
ಆ ನಂತರದ ಏನು ಬೆಳವಣಿಗೆಗಳೆಲ್ಲ ಬರುತ್ತಲ್ಲ ನಮ್ಮಲ್ಲಿ, ಅದು ಅವರ ಏನು ಹೇಳಬೇಕು, ಅವರು ಇಳಿಮುಖದ ಕಾಲದ್ದು.
ಸರಿ ಸರಿ, ಹೋ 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 ಹೋ.
ಏರಿಕೆಯ ಕಾಲದಲ್ಲಿ ಅವರನ್ನು ಎದುರಿಸಿದ್ದು ಚೆನ್ನಭೈರಾದೇವಿ.
ಹಾಂ ಹಾಂ.
ಅಂದರೆ ಪೋರ್ಚುಗೀಸರ ಭಾರತದ ಬದುಕಿನ ಯೌವನದ ಸ್ಥಿತಿಯಲ್ಲಿ ಅವರನ್ನು ಕಾಡಾಕಾಡಿಯಾಗಿ ಹೋರಾಡಿದ್ದವಳು ಅವಳು.
ಸರಿ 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 ಸರಿ. ಹ್ಮ್. ಹಾಂ ಹಾಂ.
ಇದನ್ನು ನೋಡಿದಾಗ ಕೊನೆಯದಾಗಿ ಪೋರ್ಚುಗೀಸರಿಗೆ ಅವಳು ಶರಣಾಗ್ತಾಳೆ ಅಂತ ಅವರೆಲ್ಲ ಭಾವಿಸಿದ್ರು ಕೊನೆಯ ಹಂತದಲ್ಲಿ. ಜೊತೆಗೆ ಅವಳಿಗೆ ಉತ್ತರಾಧಿಕಾರಿಗಳಿರಲಿಲ್ಲ, ಮದುವೆ ಆಗಿಲ್ಲ, ಅವಳಿಗೆ ಇದಿರಲಿಲ್ಲ.
ಸರಿ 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 ಸರಿ. ಹಾಂ.
ಆ ಸಂದರ್ಭದಲ್ಲಿ ಈ ಹಾಡುವಳ್ಳಿ ಮತ್ತು ಗೇರುಸೊಪ್ಪೆಯನ್ನ ಯಾರಿಗೆ ಮುಂದಿನ ಆಳ್ವಿಕೆಯನ್ನು ಕೊಡಬೇಕು ಅನ್ನೋದು ಸಾಧಾರಣವಾಗಿ ಎಲ್ರಿಗೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಸರಿ. ಹ್ಮ್.
ಇವತ್ತಿನ ಇದನ್ನು ಬಿಟ್ಟು ನಾನು ಹೇಳ್ತೀನಿ, ಆವತ್ತಿನ ಕಾಲದಲ್ಲಿ ಕೂಡ ಯಾರೋ ಅವರು ಸಮರ್ಥವಾಗಿ ಒಬ್ಬರು ಮುಂದುವರ್ಸಲಿ ಅಂತಿತ್ತು.
ಸರಿ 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 ಸರಿ
ಆಗ ಅವಳು ಬರೇ ವೈರಾಗ್ಯದಿಂದ ಅಥವಾ ವೈರಾಗ್ಯಪೂರ್ಣ ಚಿಂತನೆಯಿಂದ, ಯಾಕೆಂತ ಕೇಳಿದ್ರೆ ಅದು ನಂದಲ್ಲ, ನಾಳೆ ಯಾರು ಆಡಳಿತಕ್ಕೆ ಬರಬೇಕು ಅನ್ನೋದನ್ನ ನಾಳೆಯ ಕಾಲ ಮತ್ತು ನಾಳೆಯ ದೇಶ ನಿರ್ಧರಿಸುತ್ತೆ ಅಂತ ಹೇಳುದು ಅಂತ ಕಾದಂಬರಿನಲ್ಲಿ ಹೇಳ್ಬಿಟ್ಟೆ.
ಸರಿ
ಬಟ್ ಇದಿಷ್ಟೇ ಸತ್ಯನಾ? ಅದ್ರ ಬಗ್ಗೆ ಇನ್ನೊಂದಿಷ್ಟು ಅಧ್ಯಯನಗಳನ್ನು ನಡೆದ್ರೆ
ಸರಿ
ಬಹಳಷ್ಟು ಉಳಿಯುತ್ತೆ.
ಕರೆಕ್ಟ್.
ಜೊತೆಗೆ ನನಗೆ ಒಂದೇನು ಅಂತಂದ್ರೆ,
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ 12 ಲಕ್ಷ ರೂಪಾಯಿಯಿಂದ 30-40 ಸೈಟ್ಗಳು ಆರಂಭ. ಶಿರಸಿಯಿಂದ 7 ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ ಲೇಔಟ್. 30-40, 30-50 ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಇಲ್ಲಿ ಅವಳನ್ನ ಹಿರಿಯ ವೆಂಕಟಪ್ಪ ನಾಯಕನ ದಂಡನಾಯಕ ಬಂದು ಇಲ್ಲಿ ಗೇರ್ಸೊಪ್ಪೆಯಲ್ಲಿ ಅವಳನ್ನು ಸೆರೆ ಹಿಡಿದು ಅರಮನೆಗೆಲ್ಲ ಬೆಂಕಿ ಕೊಟ್ಟು ಅವಳನ್ನು ಕರ್ಕೊಂಡು ಹೋದ ಅಂತ ಹೇಳ್ತೀವಲ್ಲ, ಆ ಹೋಗುವಾಗ ಕೂಡ ಜನಗಳು ನಡು ನಡುವೆ ಇವತ್ತು ಕೂಡ ಹೆನ್ನಿ ಆ ಕೆಲವೊಂದು ಆ ಘಟ್ಟ ಪ್ರದೇಶದ ಹಳ್ಳಿಗಳಿದೆ, ಅಲ್ಲೆಲ್ಲ ಹೋರಾಟ ನಡೆಸಿದ್ದಾರೆ ಜನ.
ಸರಿ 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 ಸರಿ.
ತಾವು ಸೋಲುತ್ತೇವೆ ಅಂತ ಗೊತ್ತಿದ್ದು ಹೋರಾಡೋದಿದೆ ನೋಡಿ ಜಟಾಯುವನ ಹಾಗೆ.
ಹೌದು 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 ಹೌದು. ಹ್ಮ್.
ಜಟಾಯುವನಿಗೆ ನನ್ನ ಕರ್ತವ್ಯದಲ್ಲಿ ನಾನು ಅವನಿಗೆ ಯಾವತ್ತೂ ಗೊತ್ತಿತ್ತು ರಾವಣನ ಎದುರಿಗೆ ನಾನು ಸಾಧ್ಯ ಇದೆ, ಆದ್ರೆ ಇದು ನನ್ನ ಉತ್ಕಟವಾದ ಮತ್ತೆ ನಾನು ರಕ್ಷಿಸಲೇಬೇಕಾದ ಸಮಯ, ಒಂದು ಹೆಣ್ಣು ಮಗಳನ್ನು ಹೊತ್ಕೊಂಡು ಹೋಗ್ತಾ ಇದ್ದಾನೆ ಕಳ ಅವನನ್ನು, ಆದ್ರೆ ನಾನು ಸೋಲಬಹುದು ಗೊತ್ತಿತ್ತು ಅವನಿಗೆ.
ಕರೆಕ್ಟ್. ಗೊತ್ತಿದೆ. ಹಾಂ. ಹ್ಮ್. ಕರೆಕ್ಟ್ ಕರೆಕ್ಟ್. ಸರಿ ಸರಿ ಸರಿ. ಕರೆಕ್ಟ್. ಸರಿ. ಹ್ಮ್ ಹ್ಮ್
ಹಾಗೆ ಇಲ್ಲೂ ಕೂಡ ಜನ ಅದೇ ಭಾವದಲ್ಲಿ ಚೆನ್ನಭೈರಾದೇವಿಯನ್ನು ರಕ್ಷಣೆ ಮಾಡಕ್ ಹೋಗಿದ್ದು ಆಡು ಮಾತುಗಳಲ್ಲಿ ಕಥೆಗಳಿದೆ.
ಹ್ಮ್ ಹ್ಮ್. ಕರೆಕ್ಟ್.
ಅಲ್ಲಲ್ಲಲ್ಲಿ ನಮ್ಮಲ್ಲಿ ಆ ಐತಿಹ್ಯಗಳಿದ್ದಾವೆ.
ಹ್ಮ್.
ಅಲ್ಲಿ ಅಕ್ಕತಂಗಿಯರ ಗದ್ದೆ ಅಂತ ಹೇಳ್ತಾರೆ, ಇದ್ರ ಗದ್ದೆ ಅಂತ ಹೇಳ್ತಾರೆ, ಅಲ್ಲೆಲ್ಲ ಯಾರ್ಯಾರು ಹೋರಾಟ ಮಾಡಿದ್ರು ಅಂತೆಲ್ಲ ಹೇಳ್ತಾರೆ.
ಸರಿ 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 ಸರಿ.
ಇದೆಲ್ಲ ನೋಡಿದಾಗ ನಾ ಹೇಳ್ದಂಗೆ ಇನ್ನೂ ಬಹಳಷ್ಟಿದೆ.
ಹ್ಮ್ ಹ್ಮ್.
ಅದು ಒಂದು ಕಾದಂಬರಿಯಾಗಿ ಅದರ ಅಳತೆ ಮಿಕ್ಕೋಗುತ್ತೆ.
ಕರೆಕ್ಟ್. ಹೌದು.
ಒಂದು ಕಾದಂಬರಿಯಾಗಿ ಯಾವುದೋ ಒಂದು ಪೀಕ್ಗೆ ಹೋದ ಮೇಲೆ ಮತ್ತೆ ನಾವು ಇನ್ನು ಏನೋ ಎಳಿತಾ ಹೋದ್ರೆ ಜನಕ್ಕೆ ಓದೋರಿಗೆ ಕುತೂಹಲ ಬರಲ್ಲ ಅಂತೇಳಿ ಬದಿಗಿಡ್ತಾ ಹೋದೆ ಆಯಿತು.
ಸರಿ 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 ಸರಿ. ಹೌದು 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 ಹೌದು. ಸರಿ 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 ಸರಿ.
ಆದರೆ ಆ ಥರದ ಬಹಳಷ್ಟು ಅವಳ ಬಗ್ಗೆ ಇದೆ.
ಕರೆಕ್ಟ್.
ಆಮೇಲೆ ನಾವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚೆನ್ನಭೈರಾದೇವಿಯಂತಹ ವ್ಯಕ್ತಿತ್ವಗಳನ್ನು ಇನ್ನೂ ಹೆಚ್ಚು ಪ್ರಚಲಿತಗೊಳಿಸಬೇಕು. ಅದು ನೋಡಿ ಯಾಕೆ ಹೇಳ್ತೀನಿ ಅಂದರೆ, ಉತ್ತರ ಕನ್ನಡ ಜಿಲ್ಲೆ ಇದೆಯಲ್ಲ, ದಕ್ಷಿಣ ಭಾರತದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಷ್ಟು ಸ್ವಾತಂತ್ರ್ಯದ ಹೋರಾಟ ಎಲ್ಲೂ ನಡೆದಿಲ್ಲ. ಈ ನಮ್ಮ ಇಡೀ ಭಾರತದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಲ್ಲಿ ಹೋದಷ್ಟು, ಹೋರಾಡದಷ್ಟು ಹೆಣ್ಣು ಮಕ್ಕಳು
ಹೆಣ್ಣು ಮಕ್ಕಳು, ಹೌದು, ಇಂಡಿಯಾದಲ್ಲೇ ಇಲ್ಲ ಇಲ್ಲ.
ಇಂಡಿಯಾದಲ್ಲೇ ಇಲ್ಲ.
ಹೌದು, ಸರಿ ಸರಿ ಸರಿ, ಹೌದು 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 ಹೌದು, ಸರಿ.
ಮಕ್ಕಳು ಮಕ್ಕಳು ಹೋರಾಡಿದ್ದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ಲೂ ಇಲ್ಲ. ಇದು ಮತ್ತೆ ಸಾಮೂಹಿಕವಾಗಿ ಹಸಲರ ದೇವಿಯಿಂದ ಹಿಡಿದು
ಜಾತ್ಯತೀತವಾಗಿ, ಹೌದು ಹೌದು ಹೌದು, ಸರಿ, ಹೌದು,
ಜಾತ್ಯತೀತವಾಗಿ ಎರಡು ವಿಚಾರದಲ್ಲಿ ಇದು ಜಾತ್ಯತೀತ ಉತ್ತರ ಕನ್ನಡ ಯಾವುದು ಗೊತ್ತಾ? ಒಂದು ಸಹಕಾರ ಚಳುವಳಿಯಲ್ಲಿ, ಇನ್ನೊಂದು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಉತ್ತರ ಕನ್ನಡದವರು ಜಾತ್ಯತೀತರಾಗಿ ಹೋರಾಡಿದ್ದಾರೆ, ಎಲ್ಲರೂ ಸೇರಿ ಒಗ್ಗೂಡಿ ಹೋರಾಡಿದ್ದಾರೆ.
ಸರಿ ಸರಿ, ಸ್ವಾತಂತ್ರ್ಯ ಚಳವಳಿ, ಸರಿ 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 ಸರಿ, ಹೌದು,
ನೀವು ಈಗ ಬೇಡಕಣಿ ಚೌಡನಾಯಕನ ನಾನು ಒಬ್ಬ ಬರಹಗಾರಿದ್ದಾರೆ, ಅವ್ರ ಊರು ಯಾವುದು ಕೇಳಿದೆ ಬೇಡ್ಕಣಿ ಅಂದ್ರು. ಬೆಂಗಳೂರು ತುಂಬ ಆ ಹುಡುಗ ತುಂಬ ಇದು ಮಾಡ್ತಿದ್ದಾನೆ, ನೀವು ಬರೆದ್ರೆ ಅಂಥದ್ದನ್ನು ಬರೀರಿ.
ಹಾಂ ಹಾಂ,
ಬೇಡ್ಕಣಿ ಚೌಡನಾಯಕ ಎಂಥ ಒಳ್ಳೆ, ಚನ್ನಭೈರಾದೇವಿಗಿಂತ ಒಳ್ಳೆ ಕಾದಂಬರಿಯಾಗಿ ಬರುತ್ತೆ ಬರೆದ್ರೆ.
ಕರೆಕ್ಟ್, ಹೌದು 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 ಹೌದು, ಅದ್ಭುತ, ಕರೆಕ್ಟ್, ಹೌದು ಹೌದು, ಭಾರಿ ರೋಚಕವಾದ.
ನೀವು ಅವನ ಬದುಕನ್ನು ಕೇಳ್ತಾ ಕೇಳ್ತಾ ಹೋಗ್ಬಿಟ್ರೆ ನಿಮಗೆ ಗೊತ್ತೇ ಇರುತ್ತೆ, ಬಹಳ ರೋಚಕವಾದ್ದು ಈ ಥರ. ಇದನ್ನ ನಾನು ಚನ್ನಭೈರಾದೇವಿ ಹೇಳದೆ ಉಳಿದಿದ್ದು ಅನ್ನೋದನ್ನ ಇದೆಲ್ಲದನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳಿರೋದು.
ಸರಿ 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 ಸರಿ
ಯಾಕಂದ್ರೆ ಇಲ್ಲಿ ನಡೆದಿರುವಂಥ ಹೋರಾಟ ಇದೆಯಲ್ಲ, ಇದು ಬಹಳಷ್ಟು ಸಾಹಿತ್ಯ ಕೃತಿಗಳಿಗೆ ಬಹಳ ಜನ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಲ್ಲ ನಾನು.
ಸರಿ ಸರಿ, ಹೌದು ಹೌದು, ಕರೆಕ್ಟ್, ಸರಿ, ಹೌದು,
ಆದರೆ ಈ ಮಣ್ಣಲ್ಲಿ ಅಂಥದ್ದೊಂದು ಸಾಮರ್ಥ್ಯ ಇದೆ.
ಕರೆಕ್ಟ್,
ಯಾಕಂದ್ರೆ ದಿನಕರ ದೇಸಾಯಿ ಹೇಳಿದಾಗೆ ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ ಅಂತ ಗುಣ ಇದೆ ಇಲ್ಲಿ, ಅಂತ ವೈರಾಗ್ಯದ ಅಂತ ಒಂದು ಇದು ಗುಣ ಇದೆ.
ಹಾಂ, ಕರೆಕ್ಟ್ ಕರೆಕ್ಟ್,
ಹಾಗಾಗಿ ಚನ್ನಭೈರಾದೇವಿ ಹೇಳದೆ ಉಳಿದಿದ್ದು ಈ ವೈರಾಗ್ಯದ, ಈ ಹೋರಾಟದ ಇದು, ಇದನ್ನ ಯಾರಾದರೂ ಬರೀಲಿ ಅನ್ನೋ ಕಾರಣದಿಂದ ಹೇಳಿದೆ.
ಕರೆಕ್ಟ್, ಹೌದು ಹೌದು ಹೌದು. ನಾವು ಒಂದು ಗಣಿ ಎದುರಿದ್ದೇವೆ, ನಮ್ಮ ಪಾತ್ರೆ ಸಣ್ಣದು, ಆ ಪಾತ್ರೆಗೆ ಹಿಡಿಯುವಷ್ಟು ಮಾತ್ರ ನಾವು ತೆಗೆದುಕೊಳ್ತಾ ಇದ್ದೇವೆ. ಇಂತಹ ಒಂದು ಸುಂದರವಾದ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಕನ್ನಡದ ಪರಿಮಳವನ್ನು ಆಸ್ವಾದಿಸ್ತಾ ಗಜಾನನ ಶರ್ಮಾ ಅವರನ್ನು ಈವರೆಗೆ ನಾವು ಮಾತಾಡಿಸಿದ್ವಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.